ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ದಿನಾಂಕ 10-11-2025 ಸೋಮವಾರ ಮತ್ತು 11-11-2025 ಮಂಗಳವಾರ ಮದ್ದೂರಿನಿಂದ ಬಿಜಾಪುರಕ್ಕೆ ಮದ್ದೂರು ಧ್ವನಿ ಲಯನ್ಸ್ ಅಧ್ಯಕ್ಷರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಜನಿ ರಾಜ್ ರವರು ಭೇಟಿ ನೀಡುತ್ತಿದ್ದಾರೆ. ಈ ಹಿಂದೆ ದಿನಾಂಕ 24-9-2025ರಂದು ಮಂಡ್ಯ ಜಿಲ್ಲೆ ಮದ್ದೂರು ಧ್ವನಿ ಲಯನ್ಸ್ ಕ್ಲಬ್ ವತಿಯಿಂದ ಅದರ ಅಧ್ಯಕ್ಷರಾದ ಶ್ರೀಮತಿ ರಜನಿ ರಾಜ್ ಅವರು ಬಿಜಾಪುರದ ಜಿಲ್ಲಾ ಕಾರಾಗೃಹಕ್ಕೆ ಭೇಟಿ ನೀಡಿ ಕಾರಾಗೃಹದಲ್ಲಿ ಬಂಧನಕ್ಕೆ ಒಳಗಾದ ಆರೋಪಿಗಳಿಗೆ ಮತ್ತು ವಿಚಾರಣಾಧೀನ ಕೈದಿಗಳಿಗೆ ಅನುಕೂಲವಾಗುವಂತೆ ಆದರ್ಶ ವ್ಯಕ್ತಿಗಳ ಸುಮಾರು 50 ಪುಸ್ತಕಗಳನ್ನು ಉಚಿತವಾಗಿ ನೀಡಿದ್ದು, ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಯ ಪುಸ್ತಕಗಳನ್ನು ನೀಡಿದ್ದು, ಕೈದಿಗಳ ಮನ ಪರಿವರ್ತನೆಗಾಗಿ ಹಾಗೂ ಜ್ಞಾನಾರ್ಜನೆಗಾಗಿ ಬಿಜಾಪುರದ ಜಿಲ್ಲಾ ಬಂದಿಖಾನೆಯಲ್ಲಿ ವಿಚಾರಣಾಧೀನ ಮಹಿಳಾ ಕೈದಿಗಳಿಗೆ ಕಾನೂನು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಬಿಜಾಪುರದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರ ನ್ಯಾಯಾಧೀಶರು, ಜೈಲ್ ಅಧೀಕ್ಷಕರು, ಬಿಜಾಪುರದ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲೆಯ ಮದ್ದೂರು ಧ್ವನಿ ಲಯನ್ಸ್ ಕ್ಲಬ್ನ ಮತ್ತು ಮಹಿಳಾ ಮಕ್ಕಳ ಅಧ್ಯಕ್ಷರಾದ ಶ್ರೀಮತಿ ರಜನಿ ರಾಜ್ ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು ಮತ್ತು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಂದಿಖಾನೆಯ ಪೊಲೀಸ್ ಸಿಬ್ಬಂದಿಯಿಂದ ಒಬ್ಬ ಕೈದಿ ಬಗ್ಗೆ ತಿಳಿದು ಬಂದ ಮಾಹಿತಿ ಎಂದರೆ, ಅಪರಾಧಿ ಈಗಾಗಲೇ 14 ವರ್ಷ ಕಾರಾಗೃಹದಲ್ಲಿ ಬಂದಿಯಾಗಿದ್ದು, ಸದರಿ ವ್ಯಕ್ತಿಗೆ 35,000 ದಂಡ ವಿಧಿಸಿದ್ದು, ಸದರಿ ವ್ಯಕ್ತಿಗೆ ಯಾರೂ ಇರುವುದಿಲ್ಲ. ದಂಡದ ಮೊತ್ತ ಪಾವತಿಸಲು ಅಸಹಾಯಕ ಸ್ಥಿತಿಯಲ್ಲಿ ಇರುವ ವಿಷಯ ತಿಳಿದು ದಂಡದ ಹಣವನ್ನು ನ್ಯಾಯಾಲಯಕ್ಕೆ ಪಾವತಿಸಿ ಮತ್ತು ಸದರಿ ಅಪರಾಧಿಯನ್ನು ಬಂಧನ ಮುಕ್ತಗೊಳಿಸಲು ಶ್ರೀಮತಿ ರಜನಿ ರಾಜ್ ರವರು ಕ್ರಮ ವಹಿಸುತ್ತಿರುವುದು ಶ್ಲಾಘನೀಯ. ಶುಭವಾಗಲಿ. ಇದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಬಹಳಷ್ಟು ಮಂದಿ ಹಣದ ಸಹಾಯ ಮತ್ತು ಸಹಕಾರವನ್ನು ನೀಡಿರುವುದು ಮೆಚ್ಚುವಂತದ್ದು. ಶ್ರೀಧರ್ ಸಿ, ನಿವೃತ್ತ ಸಯೋಸಶಿಇ, ಶಿವಪುರ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ BK ಪ್ರತಿಮಾ ಅಂತ ಹೇಳಿ ಶಿಕ್ಷಣ ಸಂಯೋಜಕರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶ್ರೀರಂಗಪಟ್ಟಣದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆಯ ಕಾರ್ಯದರ್ಶಿಯಾಗೂ ಕೂಡ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾನೊಬ್ಬ ಧೀಮಂತ ಮಹಿಳೆಯ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಹೋರಾಟಗಾರತಿ ಮತ್ತು ನೊಂದ ಮಹಿಳೆ ಮತ್ತು ಪುರುಷರಿಗೆ ಹಲವಾರು ಸಲಹೆಗಳನ್ನು ನೀಡ್ತಾ, ಅವರ ಸಮಸ್ಯೆಗಳನ್ನು ಬಿಡಿಸ್ತಾ, ಜೊತೆಗೆ ತನ್ನನ್ನು ತಾನೇ ಸಮಾಜಮುಖಿಯಾಗಿ ಅರ್ಪಿಸ್ಕೊಂಡಿರುವಂತಹ ರಜನಿ ರಾಜ್ ಅವರ ಒಳ್ಳೆಯ ಕೆಲಸಗಳನ್ನು ನಾವು ಇವತ್ತು ನೆನೆಸ್ತಾ ಇದ್ದೀವಿ. ಅವ್ರು ಮಾಡಿರುವಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಜೊತೆಗೆ ಸಮಾಜಮುಖಿಯಾಗಿರುವಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಪರಿಸರವನ್ನು ಉಳಿಸುವಂತಹ ಕಾರ್ಯಕ್ರಮ ಒಂದಾಗಿದೆ. ಜೊತೆಗೆ ನೊಂದಂಥ ಹೆಣ್ಣು ಮಕ್ಕಳಿಗೆ ಶೈಕ್ಷಣಿಕವಾಗಿ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಇದೆಲ್ಲರ ಜೊತೆಗೆ ಅವರು ಕಳೆದ ತಿಂಗಳು ಒಂದು ಬಿಜಾಪುರ ಜಿಲ್ಲೆಯ ಒಂದು ಕಾರಾಗೃಹಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರಿಗೆ ಕಾನೂನು ಅರಿವು ಕಾರ್ಯಕ್ರಮದ ಮುಖಾಂತರ ಮನ ಪರಿವರ್ತನೆ ಮಾಡುವಂತಹ ನಿಟ್ಟಿನಲ್ಲಿ ಅವರು ಕಾನೂನಿನ ಚೌಕಟ್ಟಿನ ಒಳಗಡೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರು ಕೈದಿಗಳನ್ನು ಮಾತಾಡಿಸ್ತಿರುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ವಿಚಾರ ಗಮನಕ್ಕೆ ಬರುತ್ತೆ. ಸುಮಾರು 11 ವರ್ಷಗಳ ಹಿಂದೆ ಅವರು ಜೈಲಲ್ಲಿ ವಾಸ ಮಾಡ್ತಿರುವಂತಹ ಒಬ್ಬ ಕೈದಿಗೆ ಬಿಡುಗಡೆ ಆಗಿರುತ್ತೆ. ಆ ಬಿಡುಗಡೆಯ ಮೊತ್ತ ದಂಡ ಒಂದು 35,000 ರೂಪಾಯಿ ಆಗಿರುತ್ತೆ. ಆ ವ್ಯಕ್ತಿಗೆ ಯಾರೂ ಇರೋದಿಲ್ಲ ಅದನ್ನು ದಂಡವನ್ನು ಕಟ್ಕೊಡುವ ನಿಟ್ಟಿನಲ್ಲಿ. ಆಗ ಅವರು ಇಮಿಡಿಯೇಟಾಗಿ ಆ ಸಂದರ್ಭದಲ್ಲೇ ಅವರು ಡಿಸಿಷನ್ನ ತಗೋತಾರೆ, ನಾನು ಈ ವ್ಯಕ್ತಿಯನ್ನು ಸಮಾಜಕ್ಕೆ ಹೊರಗೆ ತಂದು ಅವ್ರನ್ನ ಮನ ಪರಿವರ್ತನೆ ಮಾಡುವಂಥ ನಿಟ್ಟಿನಲ್ಲಿ ಅವರಿಗೆ ನಾನು ಸಪೋರ್ಟ್ ಮಾಡಲೇಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವರು ಆ 35,000ವನ್ನು ನಮ್ಮ ಮದ್ದೂರು ಧ್ವನಿ ಸಂಸ್ಥೆಯ ಲಯನ್ ಸಂಸ್ಥೆಯ ಮುಖಾಂತರ ಹಲವರು ನಮ್ಮ ತಂಡದ ಜೊತೆಗೆ ಚರ್ಚೆಯನ್ನು ಮಾಡ್ತಾರೆ. ನಂತರ ದಿನಗಳಲ್ಲಿ ಅವರು ಅದನ್ನು ಆ 35,000 ರೂಪಾಯಿಗಳನ್ನು ಒಬ್ಬರೇ ಸಂಘಟಿತರ ಜೊತೆ ಸೇರಿಕೊಂಡು ಕಲೆಕ್ಟ್ ಮಾಡಿ ಈ ದಿನ ಅವರು ಅದನ್ನು ಬಿಜಾಪುರ ಜಿಲ್ಲೆಯ ಒಂದು ಕಾರಾಗೃಹಕ್ಕೆ ಹೋಗಿ ಆ ಕೈದಿಯ ಬಿಡುಗಡೆ ಮಾಡುವಂಥ ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ನಾವೆಲ್ಲರೂ ಅವರ ಈ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಬೆಂಬಲಿಸ್ತಾ ಅವರಿಗೆ ಮುಂದಿನ ದಿನಗಳಲ್ಲಿ ಯಶಸ್ವಾಗಲಿ ಅಂತ ಹೇಳಿ, ಯಶಸ್ವಿ ಆಗಲಿ ಅಂತ ಹೇಳ್ತಾ ಅವ್ರನ್ನ ಹಾರೈಸ್ತಾ ಇದ್ದೀನಿ. ವಂದನೆಗಳು.
ನನ್ನ ಹೆಸರು ಅಪೂರ್ವಚಂದ್ರ ಸಿ, ಕಾರ್ಯದರ್ಶಿ HK Veeranagouda college, Maddur. Maddur ಧ್ವನಿ ಲಯನ್ಸ್ನ ಸಂಸ್ಥಾಪಕ ಅಧ್ಯಕ್ಷರು, ಮಕ್ಕಳ ಮತ್ತು ಮಹಿಳಾ ಸಮಿತಿಯ ಅಧ್ಯಕ್ಷರು ಆದಂಥ ರಜನಿ ರಾಜ್ ಅವರು ಇಡೀ ರಾಜ್ಯವ್ಯಾಪಿ ಯಾವುದೇ ಒಂದು ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ಏನಾದರೂ ತೊಂದರೆ ಆದರೆ, ಅವ್ರಿಗೇನಾದ್ರು ಅನ್ಯಾಯ ಆದರೆ ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಬಂದಿದ್ದಾರೆ. ಕಳೆದ ಸೆಪ್ಟೆಂಬರ್ 24ನೇ ತಾರೀಕು ವಿಜಯಪುರ ಜಿಲ್ಲೆಗೆ ಹೋಗಿ ಅಲ್ಲಿ ಜೈಲಿನಲ್ಲಿ ಯಾವುದೋ ಒಂದು ಕೇಸಿನ ಸಂಬಂಧಪಟ್ಟ ಹೋಗಿದ್ದಾಗ ಅಲ್ಲೊಬ್ಬ ವಿಚಾರಣಾ ಅಪರಾಧಿ ಕೈದಿ ಅವರ ಅವಧಿ ಮುಗಿದ ನಂತರ, ಅವನ ಏನು ಪನಿಷ್ಮೆಂಟ್ ಇತ್ತು ಅದು ಮುಗಿದ ನಂತರ ಬಿಡುಗಡೆಗಾಗಿ 35,000 ರೂಪಾಯಿಗಳನ್ನು ಸಂದಾಯ ಮಾಡಬೇಕಾಗಿತ್ತು. ಆದರೆ ಅವರ ಕುಟುಂಬದವರು ಅಥವಾ ಅವರ ಬಂಧುಗಳು ಯಾರೂ ಸಹ ಆ ಹಣವನ್ನು ಸಂದಾಯ ಮಾಡದ ಕಾರಣ ಅವರು ಜೈಲಿನಲ್ಲೇ ಉಳಿಯಬೇಕಾದಂಥ ಸಂದರ್ಭವನ್ನು ಅಲ್ಲಿಯ ಜೈಲ ಅಧಿಕಾರಿ ಇವರಿಗೆ ಹೇಳದಂಥ ವಿಚಾರವನ್ನು ತಿಳಿದು ಮದ್ದೂರು ಲಯನ್ಸ್ ಸಂಸ್ಥೆಯ ಸಹಕಾರದೊಂದಿಗೆ ಆ 35,000 ರೂಪಾಯಿಗಳನ್ನು ಕೊಟ್ಟು ಇವತ್ತು ಆ ಕೈದಿಯನ್ನು ಬಿಡುಗಡೆ ಮಾಡಿದ್ದಾರೆ.
ಆ ಕೈದಿಯಲ್ಲಿ ಅನೇಕ ಬದಲಾವಣೆಗಳು ಉತ್ತಮ ರೀತಿಯಲ್ಲಿ ಆಗಿದ್ದು ಕಂಡು 35,000 ರೂಪಾಯಿಗಳನ್ನು ಕಟ್ಟಿ ಬಿಡುಗಡೆ ಮಾಡಿಸಿದ್ದಾರೆ. ಇದೇ ರೀತಿಯಾದಂಥ ಅನೇಕ ಸೇವಾ ಕಾರ್ಯಗಳನ್ನು ರಜನಿ ರಾಜ್ ಅವರು ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಅನೇಕ ವೈವಾಹಿಕ ಸಂಬಂಧದ ಸಮಸ್ಯೆಗಳಿರ್ಬೋದು ಅಥವಾ ಮಹಿಳೆಯ ಮೇಲೆ ಆದಂಥ ದೌರ್ಜನ್ಯಗಳಿರ್ಬೋದು, ಇವೆಲ್ಲದಕ್ಕೂ ಪರಿಹಾರ ಕೊಡ್ತಕ್ಕಂಥ ಒಬ್ಬ ದಿಟ್ಟ ಮಹಿಳೆಯಾಗಿ ನಮ್ಮ ತಾಲೂಕಿನಲ್ಲಿ ಹೊರಹೊಮ್ಮಿದ್ದಾರೆ. ಇದೊಂದು ಹೆಮ್ಮೆಯ ವಿಚಾರ. ಅವರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಮುಂದೆಯೂ ಸಹ ನಿರಂತರವಾಗಿ ಇದೇ ರೀತಿಯಾದಂಥ ಸಮಾಜಮುಖಿ ಸೇವೆಗಳನ್ನು ಮಾಡಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ ಅವರಿಗೆ ಶುಭವನ್ನು ಕೋರ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ಲಯನ್ ಎನ್ ಸುಬ್ರಹ್ಮಣ್ಯ, ನಿಕಟಪೂರ್ವ ಜಿಲ್ಲಾ ಪಾಲಕ, ಲಯನ್ಸ್ ಜಿಲ್ಲೆ 317 ಜಿ. ನಮ್ಮ ಲಯನ್ಸ್ ಜಿಲ್ಲೆ 317 ಜಿಯಲ್ಲಿ ಸುಮಾರು 100 ಲಯನ್ಸ್ ಸಂಸ್ಥೆಗಳಿದ್ದು, ಆ 100 ಲಯನ್ಸ್ ಸಂಸ್ಥೆಗಳಲ್ಲಿ ಒಂದು ಸಂಸ್ಥೆಯಾದಂಥ ಲಯನ್ಸ್ ಕ್ಲಬ್ ಮದ್ದೂರು ಧ್ವನಿಯ ಸಂಸ್ಥಾಪಕ ಅಧ್ಯಕ್ಷೆ ಲಯನ್ ರಜನಿ ರಾಜ್ರವರು. ವೈಯಕ್ತಿಕವಾಗಿ ಅವರು ಬಹಳಷ್ಟು ಮಹಿಳೆಯರ ಹಕ್ಕಿಗಾಗಿ ಹೋರಾಟವನ್ನು ಮಾಡಿಕೊಂಡು ಅವರಿಗೆ ನ್ಯಾಯವನ್ನು ಸಿಗುವಂತೆ ಮಾಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಇವರಿಗೆ ನಮ್ಮೆಲ್ಲರ ಅಭಿನಂದನೆಗಳು. ಅವರು ಇತ್ತೀಚೆಗೆ ಬಿಜಾಪುರದ ಕಾರಾಗೃಹಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಒಬ್ಬ ಕೈದಿ 14 ವರ್ಷಗಳ ಶಿಕ್ಷೆಯನ್ನು ಸಂಪೂರ್ಣಗೊಳಿಸಿ ಈಗ ಬಿಡುಗಡೆಗೆ ಅವನು ಸಿದ್ಧನಾಗಿದ್ದಾನೆ. ಆದರೆ ಅವನು ನ್ಯಾಯಾಲಯಕ್ಕೆ ಸುಮಾರು 35,000 ರೂಪಾಯಿ ದಂಡವನ್ನು ಪಾವತಿಸಬೇಕಾಗಿದೆ. ಆದರೆ ಅವನಿಗೆ ಅದನ್ನು ಭರಿಸಲು ತನ್ನವರು ಯಾರೂ ಇಲ್ಲದೆ, ತನಗೂ ಆ ಶಕ್ತಿ ಇಲ್ಲದೆ ಇರುವ ಸಂದರ್ಭದಲ್ಲಿ ರಜನಿ ರಾಜರವರು ಇತರೆ ಲಯನ್ಸ್ಗಳನ್ನು ಒಳಗೊಂಡು ಈ 35,000 ರೂಪಾಯಿಯನ್ನು ದಂಡವಾಗಿ ನ್ಯಾಯಾಲಯಕ್ಕೆ ಪಾವತಿಸಲು ಅನುವು ಮಾಡಿಕೊಟ್ಟು ಈಗ ಕೈದಿ ಬಿಡುಗಡೆ ಹೊಂದುವಂಥ ಒಂದು ಸಂದರ್ಭವನ್ನು ಏರ್ಪಡಿಸಿದ್ದಾರೆ. ಅವರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳು ಹಾಗೂ ಇವರ ಜೊತೆ ಕೈ ಜೋಡಿಸಿರುವ ಇತರೆ ಲಯನ್ಸ್ಗಳಿಗೂ ನನ್ನ ಅಭಿನಂದನೆಗಳು. ನಮಸ್ಕಾರ.
ನನ್ನ ಹೆಸರು ಡಾಕ್ಟರ್ ಯಮದೂರ್ ಸಿದ್ದರಾಜು ಅಂತೇಳಿ, ವಕೀಲ ಹಾಗೂ ಅಧ್ಯಕ್ಷರು, ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಗಳು, ಮಳವಳ್ಳಿ, ಮಂಡ್ಯ. ಇವತ್ತು ಏನು ನಮ್ಮ ಜಿಲ್ಲೆಯವರಾದಂಥ, ಅದರಲ್ಲೂ ಮದ್ದೂರು ತಾಲೂಕಿನ ಹೆಣ್ಮಗಳಾಗಿರ್ತಕ್ಕಂಥ ಶ್ರೀಮತಿ ರಜನಿ ರಾಜ್ರವರು ಯಾವುದೋ ಒಂದು ಕಾರ್ಯನಿಮಿತ್ತ ಬಿಜಾಪುರ ಕಾರಾಗೃಹಕ್ಕೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಕೈದಿ ಸುಮಾರು 14 ವರ್ಷಗಳಿಂದ ಅಲ್ಲಿ ಜೈಲಲ್ಲಿದ್ದಾರೆ. ಅಂದರೆ ಅವ್ರಿಗೆ ಅವಧಿ ಮುಗಿದೋಗಿದೆ, ಅವರೇನು ಕೂಡ ತಪ್ಪು ಮಾಡಿಲ್ಲ ಅಂತೇಳಿ ಅಲ್ಲಿ ಜಡ್ಜು ತೀರ್ಮಾನ.
ಡಾಕ್ಟರ್ ಲೋಹಿತ್ ಅಂತ ಹೇಳಿ, Consultant Orthopedic Surgeon, Madegowda Memorial Hospital, KR Pete. ಹಾಗೂ ನಾನು ಈಗಿನ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ಅಧ್ಯಕ್ಷರು. ಈ ತಿಂಗಳು ನಮ್ಮ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ವತಿಯಿಂದ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ ರಜನಿರಾಜ್ ಮೇಡಮ್ ಅವರು ಇದೇ ತಿಂಗಳು ಅಂದರೆ ನವೆಂಬರ್ 10 ಮತ್ತು ನವೆಂಬರ್ 11ನೇ ತಾರೀಕು ಬಿಜಾಪುರದ ಕಾರಾಗೃಹಕ್ಕೆ ಭೇಟಿ ಕೊಟ್ಟು ನೆರವೇರಿಸಲಿದ್ದಾರೆ. ಈ ಕಾರಾಗೃಹದಲ್ಲಿ ಬಹಳ ವರ್ಷಗಳ ಹಿಂದೆ ಒಬ್ಬ ಅಪರಾಧಿಯಾಗಿ ಜೀವಾವಧಿ ಶಿಕ್ಷೆ ಹಾಗೂ 35,000 ರೂಪಾಯಿ ದಂಡ ವಿಧಿಸಲಾಗಿರುತ್ತದೆ. ಈ ದಂಡದ ಅವನು ಈಗಾಗಲೇ 14 ವರ್ಷ ಕಂಪ್ಲೀಟ್ ಮಾಡಿದ್ರು ಈ ದಂಡದ ಹಣ ಇಲ್ಲದೆ ಹೋಗಿರೋದ್ರಿಂದ, ಅವ್ರ ಮನೆಯವರು ಯಾರು ಇಲ್ಲದೇ ಇರೋದ್ರಿಂದ ಅವನಿಗೆ ಬಂಧನ ಮುಕ್ತ ಆಗಿರೋದಿಲ್ಲ. ಅದಕ್ಕೆ ನಮ್ಮ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು ವತಿಯಿಂದ ಈ ಹಣವನ್ನು ಸಂಗ್ರಹಿಸಿ ಇದನ್ನು ತಗೊಂಡೋಗಿ ನವೆಂಬರ್ 10ನೇ ತಾರೀಕು ಹಾಗೂ ನವೆಂಬರ್ 11ನೇ ತಾರೀಕು ನಮ್ಮ ಧ್ವನಿ ಲಯನ್ಸ್ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷರಾದ ರಜನಿರಾಜ್ ಮೇಡಮ್ ಹಾಗೂ ಮಹಿಳಾ ಹಾಗೂ ಮಕ್ಕಳ ಅಧ್ಯಕ್ಷರಾದ ರಜನಿರಾಜ್ ಅವರು ಅಲ್ಲಿ ಭೇಟಿ ನೀಡಿ ಅದನ್ನು ದಂಡದ ಹಣವನ್ನು ಪಾವತಿಸಿ ಅವರನ್ನು ಬಂಧನಮುಕ್ತರನ್ನಾಗಿ ಮಾಡಲು ಹೊರಟಿದ್ದಾರೆ. ಸೊ ಅವರಿಗೆ ಶುಭವಾಗಲಿ ಅಂತ ನಾವೆಲ್ಲ ಹಾರೈಸೋಣ.